आदौ पीठपूजां करिष्ये। ॐ गं गुरुभ्यो नमः, गङ्गणपतये नमः, आदादिभ्यै नमः। मूल।
Hi friends, welcome back to my channel. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಆರೂವರೆ ಆಯಿತು. ಓಕೆ, ಇವಾಗ ನಿನ್ನೆ ಸಂಜೆ ಹಲಸಿನ ಹಣ್ಣು ಬಿಡಿಸಿಟ್ಟಿದ್ದಲ್ಲ, ಸೊ ಅದರಲ್ಲಿ ಸ್ವಲ್ಪ ತಿಂದು ಸ್ವಲ್ಪ ಉಳಿದಿದೆ. ಹಾಗೆ ಪ್ರಾಗ್ಯಂಗೆ ಒಂದು ಸ್ನ್ಯಾಕ್ಸ್ ಮಾಡಿ ಕೊಡುವ ಅದರಲ್ಲಿ ಅಂತ ಹೇಳಿ. ಹಣ್ಣು ತಿಂದ್ರೆ ಕೋಲ್ಡ್ ಆಗಿಬಿಟ್ರೆ ಆಮೇಲೆ ಜ್ವರ ಗಿರ ಬಂದ್ರೆ ರಗಳೆ ಆಗ್ತದೆ. ಒಂದ್ ಎರಡು ಪೀಸ್ ತಿಂದ್ಲು ಅವಳು. ಮತ್ತೆ ಸ್ವಲ್ಪ ಹಾಗೆ ಇಟ್ಟಿದ್ದೀನಿ, ಒಂದು ಮೂರು ನಾಲ್ಕು ಪೀಸ್ ಉಂಟು. ಅದರಲ್ಲಿ ಒಂದು ತಿಂಡಿ ಮಾಡುವ ಅಂತ ಅವಳಿಗೆ ಇವತ್ತು. ಸ್ವಲ್ಪನೇ ಸ್ವಲ್ಪ ಅಕ್ಕಿ ನೆನೆಸಿಟ್ಟಿದ್ದೀನಿ. ಏನಂದ್ರೆ ಗೊತ್ತಿರ್ಬೋದು ನಿಮ್ಗೆ ಹಲಸಿನ ಹಣ್ಣಲ್ಲಿ ಏನ್ ಮಾಡ್ತಾರೆ ಅಂತ. ಹಲಸಿನ ಹಣ್ಣು ಮುಳುಕ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಅಕ್ಕಿ ನೆನೆಸಿಟ್ಟಿದ್ದೀನಿ, ಸ್ವಲ್ಪನೇ ಸ್ವಲ್ಪ ಹಲಸಿನ ಹಣ್ಣು ಸೊಳ್ಳೆ ಇದೆ. ಹಾಗೆ ಅದಕ್ಕೆ ಕಾಯಿ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ನೋಡಿ, ತೋರಿಸ್ತೀನಿ. ಇಲ್ಲಿ ನೋಡಿ, ಇಷ್ಟೇ ಅಕ್ಕಿ ನೆನೆಸಿರೋದು. ಇಲ್ಲಿ ಹಲಸಿನ ಹಣ್ಣು ಮತ್ತೆ ತೆಂಗಿನಕಾಯಿ ಪೀಸ್ ಮಾಡಿಟ್ಟಿದ್ದೀನಿ. ಈಗ ರುಬ್ಕೋಬೇಕು. ಓಕೆ, ನಾನು ರುಬ್ಕೊಂಡೆ ನೋಡಿ, ಸ್ವಲ್ಪ ತೆಳ್ಳಗಾಯ್ತು. ಅಂದ್ರೆ ಸ್ವಲ್ಪನೇ ಸೊಳೆ ಇರುದಲ್ಲ, ಹಾಗಾಗಿ ನಂಗೆ ಅಷ್ಟು ಅದು ಹೇಗೆ ಅಂತ ಗೊತ್ತಾಗ್ಲಿಲ್ಲ. ಸ್ವಲ್ಪ ತೆಳ್ಳಗಾಯ್ತು. ನೀವು ಆತರ ಏನಾದ್ರು ಸ್ವಲ್ಪ ತೆಳ್ಳಗಾದ್ರೆ ಸ್ವಲ್ಪ ರವೆ ಏನಾದ್ರು ಸೇರಿಸ್ಕೊಂಡ್ರೆ ಆಯ್ತು, ದಪ್ಪ ಆಗುತ್ತೆ. ಇಲ್ಲ ಒಂಚೂರು ಅಕ್ಕಿ ಹಿಟ್ಟ ಇಲ್ಲ ರವೆನ ಹಾಕೊಂಡ್ರೆ ಆಯ್ತು. ನನ್ನ ಹತ್ರ ರವೆ ಇಲ್ಲ, ಹಾಗಾಗಿ ನಾನು ಅದ್ರಲ್ಲೇ ಮಾಡ್ತೀನಿ, ಆಗುತ್ತೆ. ಸ್ಪೂನಲ್ಲಿ ಹಾಕಿದ್ರೆ ಆಯ್ತು. ನೋಡುವ ಹೇಗಾಗ್ತದೆ ಅಂತ ಹೇಳಿ. ಮತ್ತೆ ನಾನು ಅದಕ್ಕೆ ಸ್ವಲ್ಪ ಬೆಲ್ಲ ಕೂಡ ಆ್ಯಡ್ ಮಾಡಿದ್ದೀನಿ. ಯಾಕಂದ್ರೆ ಅದು ಹಲಸಿನ ಹಣ್ಣು ಸೊಳೆ ಉಂಟಲ್ಲ, ಮಳೆ ಬಂದಿರೋದ್ರಿಂದ ನೀರು ಹೋಗಿ ಒಂದ್ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸ್ತದೆ. ಹಾಗಾಗಿ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಯಾಕಂದ್ರೆ ನಾಳೆ ಬೆಳಿಗ್ಗೆ ಪ್ರಾಗ್ಯಂಗೆ ಸ್ನ್ಯಾಕ್ಸ್ ತಗೊಂಡೋಗ್ಲಿಕ್ಕೆ ಕೂಡ ಆಗ್ತದೆ. ಮಾಡ್ಬೋದು. ಸ್ವಲ್ಪ ತೆಳ್ಳಗಾಯ್ತಷ್ಟೇ, ಬೇಕಾದ್ರೆ ನೀವು ರವೆ ಸೇರಿಸ್ಕೊಂಡ್ರೆ ಆಯ್ತು ತೆಳ್ಳಗಾದಾಗ. ಕನ್ಸಿಸ್ಟೆನ್ಸಿ ಮಾತ್ರ ದಪ್ಪ ಇರ್ಬೇಕದು. ಇದು ಸ್ವಲ್ಪ ತೆಳ್ಳಗಾಗಿದೆ, ದೋಸೆ ಹದಕ್ ಬಂದಿದೆ. ನೋಡುವ, ಮಾಡಿ ನೋಡುವ, ಆಗ್ತದ ಇಲ್ವೋ ನೋಡುವ, ಟ್ರೈ ಮಾಡೋದು. ಆಗ್ಲಿಲ್ಲ ಅಂದ್ರೆ ಅದನ್ನೇ ದೋಸೆ ಇದ್ಬಿಡೋದು. ಓಕೆ,
ಇವಾಗ ಹಲಸಿನಕಾಯಿ ಮೊಳಕ ಮಾಡ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು. ಹಾಗೆ ಇವಾಗ ಸ್ಪೂನಲ್ಲಿ ತೆಗೆದು ಹಾಕ್ತಾ ಇದ್ದೀನಿ. ನನಗೆ ಗೊತ್ತು ಇದು ಹಾಳಾಗಲ್ಲ, I think ಒಂದು ಶೇಪ್ ಔಟ್ ಆಗ್ಬೋದು, ಬಟ್ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ ಅಂತ ನಂಗೆ ಗೊತ್ತಿತ್ತು. ಸೊ ಹಾಗಾಗಿ ಸ್ಪೂನಲ್ಲಿ ಹಾಕಿದೆ. ಹಾಗೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ, ಯಾಕಂದರೆ ನಂದು ಚಿಕ್ಕ ಪಾತ್ರೆ ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ನಾಲ್ಕು ಹಾಕಿ ತೆಗಿತಾ ಇದ್ದೀನಿ. ಎಣ್ಣೆ ಜಾಸ್ತಿ ಹಾಕೋದಿಲ್ಲ ನಾನು, ಸ್ವಲ್ಪನೇ ಹಾಕೋದು.
ಸೂಪರ್ ಇದೆಯಾ? ಚೆನ್ನಾಗಿದೆಯಾ? ಇಷ್ಟ ಆಯ್ತಾ ನಿಂಗೆ?
ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟ ಆಗಿದೆ. ಅದ್ರ ಮಧ್ಯದಲ್ಲಿ ಪ್ರಾಗ್ಯ ಒಂದು ನಾಲ್ಕೈದು ತೊಗೊಂಡೋಗಿ ತಿಂದಿದ್ದಾಳೆ. ಚೆನ್ನಾಗಿ ಬಂದಿದೆ, ಬಟ್ ಸ್ವಲ್ಪ ಈ ಥರ ಚಟ್ಟೆ ಆಗಿ ಬಂದಿದೆ, ಗುಂಡಿಗಾಗಿ ಬರಬೇಕಿತ್ತದು.
ನಮ್ಮದು ಹಲಸಿನ ಹಣ್ಣಿನ ಮೊಳಕ ಹೋಗಿ ಏನೋ ಒಂದು ಆಗಿದೆ. ಟೇಸ್ಟ್ ಮಾಡಿ ನೋಡುವ. ಟೇಸ್ಟ್ ವೈಸ್ ನೋಡಿ, ಮೇಲೆ ಕ್ರಿಸ್ಪಿಯಾಗಿ ಒಳಗೆ ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಆದರೆ ಶೇಪ್ಲೆಸ್ ಆಗಿದೆ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಸೂಪರಾಗಿದೆ.
ಹಾಗೆ ನೆಕ್ಸ್ಟ್ ಡೇ ಫ್ರೈಡೇಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಪ್ರಾಗ್ಯನ ಎಬ್ಬಿಸಿ ಅವಳಿಗೆ ಸ್ನಾನ ಮಾಡಿಸಿ ಡ್ರೆಸ್ ಎಲ್ಲ ಹಾಕಿ ಇವಾಗ ಅವಳಿಗೆ ತಿಂಡಿ ಕೊಡ್ತಾ ಇದ್ದೀನಿ. ಇವತ್ತು ಅವರ ಸ್ಕೂಲಲ್ಲಿ ಫೆಸ್ಟ್ ಇದೆ, ಸೊ ಹಾಗಾಗಿ ಅವಳಿಗೆ ಇವತ್ತು ಎರಡು ಜಡೆ ಹಾಕುವಾಗಿಲ್ಲ, ಎಲ್ಲರಿಗೂ ಕಲರ್ ಡ್ರೆಸ್. ಆಲ್ಮೋಸ್ಟ್ ಅವಳಿಗೆ ಕಲರ್ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ತಿದ್ದಾಳೆ ಯೂನಿಫಾರ್ಮ್ ಕೊಡೋ ತನಕ. ಹಾಗೆ ಅವಳನ್ನು ಬಿಟ್ಟು ಬಂದಾದಮೇಲೆ ದೇವ್ರ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಪೂಜೆ ಎಲ್ಲ ಮಾಡಿದೆ. ಇವತ್ತು ನನಗೆ ಪೂಜೆಗೆ ಇದು ಚಿಕ್ಕ ಚಿಕ್ಕ ಗುಲಾಬಿ ಹೂವು ಸಿಕ್ಕಿತ್ತು, ಅದು ನೋಡೋಕ್ಕೆ ಚಂದ. ದೇವರಿಗಿಟ್ಟರೆ ಪೂಜೆ ಮಾಡಿ ದೇವ್ರನ್ನ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ದೇವ್ರ ಪೂಜೆ ಮಾಡಿ ನಾನು ಡೈರೆಕ್ಟಾಗಿ ಟಿಫನ್ ಮಾಡೋಕ್ಕೆ ಬಂದೆ. ಇವತ್ತು ಉದ್ದಿನ ದೋಸೆ ನಮ್ಮ ಮನೇಲಿ, ಒಂದು ಕಡೆ ಟೀ ಕೂಡ ಇಟ್ಟಿದ್ದೀನಿ. ಹಾಗೆ ನಾವು ಮಧ್ಯಾಹ್ನ ಟೈಮಲ್ಲಿ ನಾವು ಪ್ರಾಗ್ಯ ಇವತ್ತು ಹಾಫ್ ಡೇ ಅಲ್ಲ, ಅವಳು ಬಂದಾದಮೇಲೆ ಆಮೇಲೆ ನಾವು ರೆಡಿಯಾಗಿಬಿಟ್ಟು ಅಮ್ಮನ ಮನೆಗೆ ಹೊರಟಿದ್ದೀವಿ. ಇವತ್ತು ನಮ್ಮ ಮನೆ ಅಲ್ಲಿ ಪೂಜೆ ಉಂಟು, ಸತ್ಯನಾರಾಯಣ ಪೂಜೆ. ಹಾಗೆ ತುಳಸಿ ಕಟ್ಟೆ ವಸಂತ ಎಲ್ಲ ಇತ್ತು, ಅದು ಮಧ್ಯಾಹ್ನ ಆಗಿದೆ ವಸಂತ. ಸಂಜೆ ತು ಇದು ಸತ್ಯನಾರಾಯಣ ಪೂಜೆ ಇದೆ. ಹಾಗೆ ಅಮ್ಮನ ನಿನ್ನೆ ಫೋನ್ ಮಾಡಿದರು, ಬರ್ತೀಯಾ ಕೇಳಿದರು. ನಾನು ಅವರಿಗೆ ಬಿಲ್ಕುಲ್ ನಾನು ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ ಅಂತ ಅಂದ್ಕೊಂಡಿದ್ದೆ, ಬರಲ್ಲ ಅಂತ ಕೂಡ ಹೇಳಿದೆ. ಹಾಗೆ ಪ್ರಾಗ್ಯಂಗೆ ರಜೆ ಸಿಕ್ತಲ್ಲ, ಹಾಗಾಗಿ ನಾನು ಹೋಗ್ತಾ ಇದ್ದೀನಿ. ಇವಾಗ ನಮ್ಮ ಮನೇಲಿ ಯಾರಿಗೂ ಗೊತ್ತಿಲ್ಲ ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದಾರೆ ಅವರು. ಸರ್ಪ್ರೈಸ್ ಆಗಿ ನಾನು ಮತ್ತು ಪ್ರಾಗ್ಯ ಹೋಗ್ತಾ ಇದ್ದೀವಿ. ಇವಾಗ ಆಲ್ಮೋಸ್ಟ್ ಒಂದು ತ್ರೀ ತರ್ಟಿ ಆಯಿತು. ತ್ರೀ ತರ್ಟಿ ಬಸ್ಸಿಗೆ ನಾವಿಲ್ಲಿ ಕೆ ಎಸ್ ಆರ್ ಟಿ ಸಿಲಿ ಹೋಗ್ತಾ ಇದ್ದೀವಿ.
ಆಚಮನಂ ಕುರ್ಯಾತ್. ಕೈ ತೊಳ್ಕೊ, ಕೈ ತೊಳ್ಕೊಂಡು ಕುಡಿನ್ಯಾಕ ನೀರನ್ನು ಮುಟ್ಸಲಿ.
ನೋಡಿ.
ಕೇಶವಾಯ ನಮಃ. ಆದೌ ಪೀಠಪೂಜಾಂ ಕರಿಷ್ಯೆ. ಓಂ ಗಂಗುರುಭ್ಯೋ ನಮಃ. ಗಂಗಣಪತಯೇ ನಮಃ. ಆದಾದೃಷ್ಟಿ ನಮಃ. ಉಪಬೀಜಫಲಾನಿ ನಾರಕಫಲಾನಿ ಆಮ್ರಫಲಾನಿ ನಾರಕಖಂಡಾನಿ ಕಪಾಲಭಕ್ಷಂ ಚ ತಸ್ಮೈ ನಮೋ ವಿಘ್ನವಿನಾಯಕಾಯ ನಮಃ. ಓಂ ಬ್ರಹ್ಮವೇದ ಸರ್ವದಾ ಸರ್ವಕಾರ್ಯೇಷು
ಆಲ್ಮೋಸ್ಟ್ ಒಂದು ಸಿಕ್ಸ್ ಫೋರ್ಟಿ ಫೈವ್ಗೆ ನಾವು ಮನೆ ರೀಚ್ ಆಗಿದ್ವಿ. ಬಂದು ಫ್ರೆಶ್ ಅಪ್ ಆಗಿ ಇವಾಗ ಪೂಜೆ ಸ ಶುರುವಾಗಿ ಪೂಜೆ ಎಲ್ಲ ಮುಗ್ದಿದೆ. ಆಮೇಲೆ ಊಟಕ್ಕಂತ ನಮ್ಮ ಮನೇಲಿ ಉಪ್ಪಿನಕಾಯಿ, ಇದು ನೋಡಿ ಮಾವಿನ ಹಣ್ಣಿನ ಚಟ್ನಿ, ಹಾಗೆ ಇದು ಕಡಲೆ ಕೋಸಂಬರಿ ಮಾಡಿದ್ದಾರೆ. ಇದು ನನ್ನ ತಮ್ಮ ಮಾಡಿರೋದಂತೆ. ಹಾಗೆ ಇಲ್ಲಿ ಕ್ಯಾಬೇಜ್ ಪಲ್ಯ ಮಾಡಿದರು. ನನ್ನ ಚಿಕ್ಕಮ್ಮನವರೆಲ್ಲ ಸೇರಿಕೊಂಡು ಎಲ್ಲ ಅಡುಗೆಯನ್ನು ಮಾಡಿದ್ದಾರೆ. ನಾ ಬರುವಾಗೆಲ್ಲ ಅಡುಗೆ ಆಗಿತ್ತು. ಹಾಗೆ ಇಲ್ಲಿ ನೋಡಿ ಗೋಧಿ ಕಡಿ ಪಾಯಸ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಹಾಗೆ ತಿಳಿಸಾರು. ಇವಾಗ ಹಾಕಿ ಬೆಚ್ಚಿದ್ದಾರೆ. ಫಸ್ಟು ಎಲ್ಲರೂ ಊಟ ಮಾಡೋಕ್ಕಿಂತ ಮುಂಚೆ ಹಾಕಿ ಬೆಚ್ತಾರಲ್ಲ, ಅದಕ್ಕೆ ಹಾಕಿ ಬೆಚ್ಚಿದ್ದಾರೆ. ಹಾಗೆ ಸ್ವೀಟ್ ಲಾಡು ಕೂಡ ಇತ್ತು. ಸಿಂಪಲಾಗಿ ಒಂದು ಸತ್ಯನಾರಾಯಣ ಪೂಜೆ celbration ಮಾಡಿದ್ವಿ. ಹಾಗೆ ಇವಾಗೆಲ್ಲ ಊಟ ಮಾಡ್ತಾ ಇದ್ದಾರೆ. ಹಾಗೆ ನಾನು ಎಲ್ಲರೂ ಹೋದಾದ್ಮೇಲೆ ಅಮ್ಮ ಕೂಡ ಸುಸ್ತಾಗಿ ಮಲಗಿದ್ರು. ನಾನು ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಇನ್ನು ಮಲಗೋದು. ನೆಕ್ಸ್ಟ್ ಊರಿಂದ ಒಂದು ಬ್ಲಾಗ್ ಬರುತ್ತೆ, ವೇಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.